ಪ್ರತಿಯೊಬ್ಬರೂ ಶ್ರಮೆಪಟ್ಟು 11 ಜನಕ್ಕೆ 11 ಜನನೂ ಗೆಲ್ಲಬೇಕು ಅಂತೇಳಿ ಪಣ ತೊಟ್ಟು ನಾವು ಶ್ರಮೆ ಪಟ್ಟಿದ್ದೀರಿ, ನಾವು ಗೆಲ್ಸಿದ್ದೀರಿ. ಅವ್ರ ಮುಂದೆ ಜನಗಳ ಸೌಕರ್ಯ ಮಾಡ್ಕೊಂಡು ಜನಗಳನ್ನ ಒಳ್ಳೆಯ ರೀತಿ ಒಳಗೆ ನೋಡಿಕೊಂಡು ಅವ್ರಿಗೆ ಬಂದವ್ರಿಗೆ ಏನು ಸಲಹೆ ಇದು ಉದಾಹರಣೆ ಹೇಳಬೇಕು, ಅನುಮತಿಯಿಂದ ಹೇಳಿ ಅವ್ರು ಬಂದಂಥವ್ರ ಕೈ ಎಲ್ಲರಿಗೂ ಒಂದು ನ್ಯಾಯ ಒದಗಿಸಿ ಅವ್ರು ಏನೇ ಇಲ್ಲಿರೋಂಥ ಸೌಕರ್ಯಗಳು, ಸಾಲ ಆಗಲಿ, ಈ ಕಡೆ ಸಾಲ ಕೊಡೋದಾಗಲಿ, ಈ ಕಡೆ ರೇಷನ್ ಕೊಡೋದಾಗಲಿ, ಇದುವರೆಗೂ ಅಧ್ಯಕ್ಷರು ಹೇಳಿರು. ಆ ಥರ ಎಲ್ಲರೂ ಎಲ್ಲ ಅಧ್ಯಕ್ಷರಾಗಲಿ, ಇಲ್ಲಿರೋಂಥ ಕ್ಯಾಂಡಿಡೇಟ್ ಇದು ಮೆಂಬರ್ಗಳಾಗಲಿ, ಪ್ರತಿಯೊಬ್ಬರು ಬಂದವ್ರಿಗೆಲ್ಲನೂ ಒಂಥರ ಅವ್ರಿಗೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು, ಅವ್ರನ್ನ ಹಾರೈಸ್ಬೇಕು. ಆ ಥರ ಮಾಡಿ ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ರಿ. ಮೊದಲಿಂದ ನಾನು ಅದೇ ಹೇಳ್ತಾ ಇರೋದು, ಪಾರ್ಟಿಯಿಂದ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಮುಂದೆ ಗ್ರಾಮ ಪಂಚಾಯತಿ ಬರ್ತದೆ, ಅದೇ ಥರ ನಾವು ಗ್ರಾಮ ಪಂಚಾಯತಿನೂ ಕಂಪ್ಲೀಟ್ ಕಾಂಗ್ರೆಸ್ ಪಾರ್ಟಿನೇ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಪಣ ತೊಡ್ರಿ ಅಂತ ಹೇಳ್ಬಿಟ್ಟು ನಾನು ಹೇಳ್ಬಿಟ್ಟು ನಾನು ಭಾಷಣ ಮುಗಿಸ್ತಾ ಇದ್ದೀನಿ ಇಷ್ಟಕ್ಕೆ. ತಮ್ಮ ಹೆಸರು ಚೌಡಪ್ಪ ಅಂತ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ, ಹಾಲಿ ಸೊಸೈಟಿ ಅಧ್ಯಕ್ಷರು.
ಸರ್, ನಿರ್ದೇಶಕ.